ಲಿಂಗಸೂರು ತಾಲೂಕಿನ ಚಿತ್ತಾಪುರ ಗ್ರಾಮದ ಗ್ರಾಮ ಪಂಚಾಯತ ಮುಂದೆ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆ ವತಿಯಿಂದ ಜೆಜೆಎಂ ಕಾಮಗಾರಿಯ ಚಿತ್ತಾಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಚಿತ್ತಾಪುರ ಗ್ರಾಮದಲ್ಲಿ ಸರಕಾರ ಜೆಜೆಎಂ ಕಾಮಗಾರಿಗೆ ಸಾಕಷ್ಟು ಹಣ ನೀಡಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಕಾರ್ಯ ಮಾಡಿದ್ದು, ಆದರೆ ಚಿತ್ತಾಪುರ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಯು ಅಪೂರ್ಣಗೊಂಡಿದ್ದು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದ್ದು, ಚಿತ್ತಾಪುರ ಗ್ರಾಮದಲ್ಲಿನ ಅನೇಕ ಓಣಿಗಳಲ್ಲಿ ಸರಿಯಾದ ರೀತಿಯಲ್ಲಿ ನೀರು ಸರಬರಾಜು ಆಗದೆ ಗ್ರಾಮಸ್ಥರಿಗೆ ಕೊಡ ನೀರಿಗೂ ತೊಂದರೆಯಾಗಿದೆ.
ನೀರಿನ ಸಮಸ್ಯೆ 24 ಅವರ್ಸ್ ನೀರು ಬರ್ತಿತ್ತು. ಇತ್ತೀಚೆಗೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಜೆಜೆಎಮ್ ಕಾಮಗಾರಿ ಪೂರ ಕಳಪೆ ಆಗೈತೆ.
ಜೆಜೆಎಂ ಕಾಮಗಾರಿಯು ಸರಕಾರದ ನಿಯಮ ಪಾಲನೆ ಮಾಡದೆ ಗ್ರಾಮದ ಪ್ರತಿಯೊಂದು ಮನೆಗೆ ನೀರು ಸರಬರಾಜು ಮಾಡುವಂತೆ ಇದ್ದರೂ ಸಹ ಕಾಮಗಾರಿಯ ನಿರ್ವಹಣೆ ಮಾಡುವಂತ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿ ಮುಗ್ಧ ಸಾರ್ವಜನಿಕರಿಗೆ ಮತ್ತು ಸರಕಾರಕ್ಕೆ ಮಣ್ಣು ಎರಚುವ ಕೆಲಸ ಮಾಡುತ್ತಿದ್ದಾರೆ.
ಆದಷ್ಟು ಈಗ ಮಾಡ್ಯಾರ, ಮಾಡಿದ್ರೆ ನೀರು ಬರ್ತಲ್ಲ. ಶುದ್ಧ ಕುಡಿಯೋ ನೀರು ಅಂತ ಮಾಡ್ಯಾರ. ಜೆಜೆಎಮ್ ನೀರು ಪ್ರತಿಯೊಂದು ಮನೆಗೆ ನೀರು ಬರ್ಬೇಕು. ಇವತ್ತು ನೀರು ಪ್ರತಿಯೊಂದು ಮನೆಗೆ ಬರ್ತಿಲ್ಲ. ಅದು ಕಾಮಗಾರಿ ಚಲೋ ಮಾಡಿದಾಗಿಂದ ಇವತ್ತು ಸಾಕಷ್ಟು ಮನೆಗಳಿಗೆ ನೀರು ಸರಿಯಾಗಿ ಬರಲ್ಲ.
ಚಿತ್ತಾಪುರ ಗ್ರಾಮದ ಜೆಜೆಎಂ ಕಾಮಗಾರಿಯಿಂದ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿವೆ.
ಒಂದು ಕೊಡ ಮೋಟ್ರ್ ಹಚ್ಚಿದ್ರೆ ಒಂದೊಂದು ಕೊಡ, ಒಂದೊಂದು ಕಡೆ ಒಂದೊಂದು ಕೊಡನು ತುಂಬ್ತಾ ಇಲ್ಲ.
ಇನ್ನುವರೆಗೂ ರಸ್ತೆಯ ತಗ್ಗು, ದಿನ್ನಿ, ಹಾಳಾದ ಸಿಸಿ ರಸ್ತೆ ಮಾಡದೆ ಕಾಮಗಾರಿಯನ್ನು ಪೂರ್ಣವಾಗಿದೆ ಎಂದು ನಿಮ್ಮ ಕಾರ್ಯಾಲಯಕ್ಕೆ ವರದಿ ಸಲ್ಲಿಸಲು ಮುಂದಾದರೆ ಅಭಿವೃದ್ಧಿ ಅಧಿಕಾರಿಗಳೇ ಜವಾಬ್ದಾರರಾಗಿರುತ್ತೀರಿ ಎಂದು ನಮ್ಮ ಸಂಘಟನೆ ನೇರವಾಗಿ ಹೇಳಲು ಬಯಸುತ್ತೇವೆ. ಒಂದು ವೇಳೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸದೆ ಹೋದರೆ ಗ್ರಾಮ ಪಂಚಾಯತಿ ಮುಂದೆ ಊರಿನ ಗ್ರಾಮಸ್ಥರ ಮಧ್ಯಸ್ಥಿಕೆಯಲ್ಲಿ ನಮ್ಮ ಸಂಘಟನೆ ಧರಣಿ ಮಾಡಲು ಮುಂದಾಗುತ್ತೇವೆ ಹಾಗೂ ಗ್ರಾಮದ ಪ್ರತಿ ಮನೆಗೆ ನೀರು ಸರಬರಾಜನ್ನು ಖಾತರಿ ಪಡಿಸಿಕೊಳ್ಳಬೇಕು.
ಮತ್ತೆ ಈಗ ರೋಡ್ಗಳ ಭಾಳ ಹದಗೆಟ್ಟವ್ರ. ಅದರಿಂದ ಈಗ ಮೊದಲ ನಮ್ಮೂರಲ್ಲಿ ಏನು ಸಮಸ್ಯೆ ನೀರಿಂದ ಯಾವುದೇ ಇದ್ದಿಲ್ಲ, ಇತ್ತೀಚೆಗೆ ಬರಾಕತೈತ್ರಿ.
ಗ್ರಾಮದ ಸಾರ್ವಜನಿಕರ ಮನೆಯ ಮೋಟಾರ ಬಂದು ಮಾಡಿಸಿ.
ಈಗ ಮೊದಲಿಂದ ಇಲ್ಲ ಅಂತಂದ್ರ ಹಳೆ ನೀರಿಗೆ ಕಲೆಕ್ಷನ್ ಕೊಡ್ರಿ, ಜೆಜೆಎಮ್ ನಮ್ಗೆ ಅವಶ್ಯಕತೆ ಇಲ್ಲ.
ಶ್ರೀ ದ್ಯಾಮಮ್ಮ ದೇವಿ ಮತ್ತು ಬಸವೇಶ್ವರ ಗುಡಿಯ ಮುಂಭಾಗದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಳಾಂತರಿಸುವುದು.
ಜೆಜೆಎಮ್ ನೀವು ಅವರು ಅಧಿಕಾರಿಗಳು ಬಿಲ್ಗೋಸ್ಕರ ಮಾಡ್ತಾರಂದ್ರ ಬಿಲ್ ಮಾಡ್ಕ್ಯಾನ್ರಿ.
ಜೆಜೆಎಂ ಕಾಮಗಾರಿಯಿಂದ ಹಾಳಾದ ರಸ್ತೆಗಳನ್ನು ಸರಿಪಡಿಸುವುದು.
ನಮ್ಗೆ ಹಳೆ ನೀರು ಕೊಡ್ರಿ, 24 ತಾಸು ನೀರು ಬರ್ತಿದ್ದು ನಮ್ಗೆ ಬೇಕಾಗಿಲ್ಲ.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ರಕ್ಷಣಾ ಸೇನೆ ಗ್ರಾಮ ಘಟಕ ಅಧ್ಯಕ್ಷರು ಚಿತ್ತಾಪುರ ಪ್ರಕಾಶ ಕುರಿ, ಉಪಾಧ್ಯಕ್ಷರು ಜಯ ಕರ್ನಾಟಕ ರಕ್ಷಣಾ ಸೇನೆ ಲಿಂಗಸುಗೂರ ಗದ್ದೆಪ್ಪ ಚಿತ್ತಾಪುರ, ಅಧ್ಯಕ್ಷರು ಅಂಬೇಡ್ಕರ್ ಸೇನಾ ಲಿಂಗಸುಗೂರ ಗುರಪ್ಪ, ನಾಗಪ್ಪ ಗುರಿಕಾರ, ಹನುಮಂತ ಡೋಳ್ಳಿ, ಹನುಮಂತ ಕಲ್ಲು, ನಾಗರಾಜ, ಧೂಳಪ್ಪ, ಚಂದಪ್ಪ, ಮಹೇಶ, ಶಂಕ್ರಪ್ಪ, ಬಸವಲಿಂಗಪ್ಪ, ಪುಟ್ಟೇಶ ನಾಯಕ, ವಿಜಯ ನಾಯಕ.
5ರಿಂದ 6 ಅವರ್ ನೀರು ಕೊಡ್ರಿ ನಮ್ಮೂರಿಗೆ ಸಾಕು. ಇವತ್ತ ಕೆಲ್ಸಕ್ಕೆ ಹೋಗ್ಬೇಕ್ರಿ ಗ್ರಾಮದಾಗ. ಕೆಲ್ಸಕ್ಕೆ ಹೋಗ್ಬೇಕಂದ್ರ ಒಂದು ಒಂದು ಕೊಡ ತುಂಬ್ಕ್ಯಾನಕ್ ಸಾಕಷ್ಟು ಟೈಮ್ ತಗೊಳ್ತಾವಂದ್ರ ಮತ್ತೆ ಈಗ ಯಾವ ಕೆಲ್ಸಕ್ಕೆ ಯಾವ ತರ ಹೋಗ್ಬೇಕು? ಇಲ್ಲಿ ಮನ್ಯಾಗ ಯಾರು ಒಬ್ರೊಬ್ರ ಮನ್ಯಾಗ ಒಂಟಿಗೇರ್ ಇರ್ತಾರ, ಅವರೆಲ್ಲ ಏನ್ ಮಾಡೋದು? ಈಗ ಹಂಗಾಗಿ ಏನಾಗೈತ್ರಿ, ನೀರು ಬರೋವರೆಗೆ ಜೆಜೆಮ್ನ ಸ್ಟಾಪ್ ಮಾಡ್ತ್ರಿ, ಇಲ್ಲ ಪ್ರತಿಯೊಂದು ನಲ್ಲಿಗೆ ನೀರು ಬರೋ ತನಕ ಅದನ್ನ ನೀವು ಜವಾಬ್ದಾರಿ ಹೊತ್ಕೊರಿ. ಮತ್ತೆ ಈಗ ರೋಡ್ಗಳ ಭಾಳ ಹದಗೆಟ್ಟವ್ರ. ಅದರಿಂದ ಈಗ ಮೊದಲ ನಮ್ಮೂರಲ್ಲಿ ಏನು ಸಮಸ್ಯೆ ನೀರಿಂದ ಯಾವುದೇ ಇದ್ದಿಲ್ಲ, ಇತ್ತೀಚೆಗೆ ಬರಾಕತೈತ್ರಿ. ಈಗ ಮೊದಲಿಂದ ಇಲ್ಲ ಅಂತಂದ್ರ ಹಳೆ ನೀರಿಗೆ ಕಲೆಕ್ಷನ್ ಕೊಡ್ರಿ, ಜೆಜೆಎಮ್ ನಮ್ಗೆ ಅವಶ್ಯಕತೆ ಇಲ್ಲ. ಜೆಜೆಎಮ್ ನೀವು ಅವರು ಅಧಿಕಾರಿಗಳು ಬಿಲ್ಗೋಸ್ಕರ ಮಾಡ್ತಾರಂದ್ರ ಬಿಲ್ ಮಾಡ್ಕ್ಯಾನ್ರಿ. ನಮ್ಗೆ ಹಳೆ ನೀರು ಕೊಡ್ರಿ, 24 ತಾಸು ನೀರು ಬರ್ತಿದ್ದು ನಮ್ಗೆ ಬೇಕಾಗಿಲ್ಲ. 5ರಿಂದ 6 ಅವರ್ ನೀರು ಕೊಡ್ರಿ ನಮ್ಮೂರಿಗೆ ಸಾಕು. ಇವತ್ತ ಕೆಲ್ಸಕ್ಕೆ ಹೋಗ್ಬೇಕ್ರಿ ಗ್ರಾಮದಾಗ. ಕೆಲ್ಸಕ್ಕೆ ಹೋಗ್ಬೇಕಂದ್ರ ಒಂದು ಒಂದು ಕೊಡ ತುಂಬ್ಕ್ಯಾನಕ್ ಸಾಕಷ್ಟು ಟೈಮ್ ತಗೊಳ್ತಾವಂದ್ರ ಮತ್ತೆ ಈಗ ಯಾವ ಕೆಲ್ಸಕ್ಕೆ ಯಾವ ತರ ಹೋಗ್ಬೇಕು? ಇಲ್ಲಿ ಮನ್ಯಾಗ ಯಾರು ಒಬ್ರೊಬ್ರ ಮನ್ಯಾಗ ಒಂಟಿಗೇರ್ ಇರ್ತಾರ, ಅವರೆಲ್ಲ ಏನ್ ಮಾಡೋದು? ಈಗ ಹಂಗಾಗಿ ಈಗ ಏನಾಗೈತ್ರಿ, ನೀರು ಬರೋವರೆಗೆ ಜೆಜೆಮ್ನ ಸ್ಟಾಪ್ ಮಾಡ್ತ್ರಿ, ಇಲ್ಲ ಪ್ರತಿಯೊಂದು ನಲ್ಲಿಗೆ ನೀರು ಬರೋ ತನಕ ಅದನ್ನ ನೀವು ಜವಾಬ್ದಾರಿ ಹೊತ್ಕೊರಿ.
ಅದು ಓದಲ್ಲ, ಅದು ಓದ್ತಾರೆ.